Guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಅನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. I am very excited ಈ ಒಂದು ಇಯರ್ ಅನ್ನ ಖುಷಿ ಖುಷಿಯಿಂದನೇ ಕಂಪ್ಲೀಟ್ ಮಾಡೋದಕ್ಕೆ. ಅಂಡ್ ಈ ಒಂದು ವ್ಲಾಗ್ ಏನಾಗಿರುತ್ತೆ ಅಂತ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿದೆ ಅಲ್ಲ ನಿಮಗೆ. ಸೊ ಇವತ್ತು 2025ನ ಲಾಸ್ಟ್ ಡೇ, because ಈ ಒಂದು ಮೂಮೆಂಟ್ನ ನಾನು ಶೂಟ್ ಮಾಡಲೇಬೇಕಾಗಿತ್ತು. Because ನಾನು ಸಿಕ್ಕಾಪಟ್ಟೆ ups and downs and sadness ಅನ್ನೇ ನೋಡ್ಬಿಟ್ಟಿದ್ದೀನಿ ಫ್ರಮ್ ಏಪ್ರಿಲ್ ಇಂದನೂ ಏನೇನೆಲ್ಲ ಆಯಿತು ಅಂತ. ಸೊ ಅದನ್ನ ಎಲ್ಲರೂ ನಾನು ಇಲ್ಲಿಂದ 2026ಗೆ ನಿಜವಾಗ್ಲೂ ಕ್ಯಾರಿ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಈ ಒಂದು ಮೂಮೆಂಟನ್ನು ನಾನೇ ಚೆರಿಷ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಖುಷಿ ಖುಷಿಯಾಗಿರಬೇಕು. ಆ್ಯಂಡ್ ಈ ಒಂದು 2025ನ ಖುಷಿಯಿಂದನೇ ವೈಂಡ್ ಅಪ್ ಮಾಡಿ 2026 ಅನ್ನು ಹ್ಯಾಪಿಲಿ ಶುರು ಮಾಡಬೇಕು ಅಂತ ಹೇಳಿ ಈ ಒಂದು ವ್ಲಾಗನ್ನು ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹೇಗಿರುತ್ತೆ ಏನು, ಆ್ಯಂಡ್ ನಾನು ಕೂಡ ರೆಡಿ ಆಗಿದ್ದೀನಿ. ಆ್ಯಂಡ್ ನಿಮ್ಮ ಒಂದು 2025 ಕೂಡ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವ್ಲಾಗ್ ಇಷ್ಟವಾದಲ್ಲಿ please do like, share, comment and subscribe to my channel, ಆಯಿತಾ? So let's start the vlog.
ಅದೇ ದಿನ 31st ನನ್ನ ಹಸ್ಬೆಂಡ್ ಈ 3 ಫಿಶಸನ್ನು ತೊಗೊಂಬಂದರು. ನಿಜವಾಗ್ಲೂ ಹೇಳಬೇಕು ಅಂದರೆ ನಮಗೆ ಮೀನುಗಳನ್ನ ಹೆಂಗೆ ನೋಡ್ಕೋಬೇಕನ್ನೋದೇ ಗೊತ್ತಿಲ್ಲ. ಹೇಳಬೇಕು ಅಂದರೆ ಸಾಕೋದು ಹೆಂಗಂತಾನೆ ಗೊತ್ತಿಲ್ಲ, ಅದ್ರದ್ದು ಅಭ್ಯಾಸನೇ ಇಲ್ಲ. ಬಟ್ ಸರಿ ಓಕೆ, ಬಟ್ ಮಕ್ಕಳಿಗೆ ಖುಷಿ ಆಯಿತು ತೊಗೊಂಡು ಬಂದಿದ್ದು. ಸೊ ಅದು ಈ ಥರ ಇತ್ತು ಆಯಿತಾ. ಆ್ಯಂಡ್ ನೋಡೋಣ ನಮಗೆ ಯಾವ ರೀತಿ ಆಗುತ್ತೆ, ಲೈಕ್ ಸಾಕ್ತೀವ, ನೆಕ್ಸ್ಟ್ ಯಾವ ಥರ ಫಿಶಸ್ ಎಲ್ಲ ತೊಗೊಬರ್ತೀವಿ ಅನ್ನೋದಿದ್ರೆ ನಿಮ್ಮ ಹತ್ರ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಇದು ನನ್ನ new year 31st party look ಅಂತಲೇ ಹೇಳ್ಬೋದು. ಇದು ನಾನು ತೊಗೊಂಡಿದ್ದು ಜುಡಿಯೋದಲ್ಲಿ. ನಾವು ಆಲ್ the time ಜುಡಿಯೋದಲ್ಲೇ ಶಾಪ್ ಮಾಡ್ತೀವಿ, because ನಮಗೆ ಕ್ವಾಲಿಟಿಯಾಗಿ ಸಿಗುತ್ತೆ ಆ್ಯಂಡ್ ಬಡ್ಜೆಟ್ ಫ್ರೆಂಡ್ಲಿಯಾಗೂ ಇರುತ್ತೆ. ಆ್ಯಂಡ್ ನಾನು ಎಸ್ಪೆಷಲಿ ಮಕ್ಕಳಿಗೆ ಒಂದೇ ಥರ ಬಟ್ಟೆ ಹಾಕೋದ್ರಿಂದ ನನಗೆ ಅಲ್ಲೇ ಸಿಗೋದು ಜಾಸ್ತಿ, ಇಲ್ಲಾಂದರೆ ವೆಸ್ಟ್ ಸೈಡ್ಗೆ ಹೋಗ್ತೀನಿ. ಕೆಲವೊಬ್ಬರು ಕೇಳ್ತಾ ಇರ್ತೀರಲ್ವ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಈವ್ನಿಂಗ್ ಅರೌಂಡ್ ಒಂದು 7, 7:30ಗೆಲ್ಲ ರೆಡಿ ಆಗಿದ್ವಿ. ಅಲ್ಲಿಂದ ನಾವು ಹೋಗಿದ್ದೆ ಈ ಬ್ಯೂಟಿಫುಲ್ ಆ್ಯಂಡ್ ವಂಡರ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು, ಕಾರ್ವಾರ್ ರೆಸ್ಟೋ ಬಾರ್ಗೆ. ಇದು ಪಬ್ ಅಲ್ಲ, ರೆಸ್ಟೋ ಬಾರ್ ಇದು. ಆ್ಯಂಡ್ ನ್ಯೂ ಇಯರ್ಸ್ ಆಫರ್ಸ್ ಎಲ್ಲನೂ ಇತ್ತು, ಬಟ್ ಸ್ವಲ್ಪ ಜಾಸ್ತಿನೇ ಇತ್ತು. ನ್ಯೂ ಇಯರ್ ಅಂದರೆ ಅಫ್ಕೋರ್ಸ್ ಜಾಸ್ತಿ ಇದ್ದೇ ಇರುತ್ತಲ್ವ. ಆ್ಯಂಡ್ ನಾವು ಆನ್ಲೈನಲ್ಲಿ ಚೆಕ್ ಮಾಡಿದ್ವಿ, ಬಟ್ ಎಲ್ಲ ಟಿಕೆಟ್ ಸೋಲ್ಡ್ ಔಟ್ ಆಗಿಬಿಟ್ಟಿದೆ, ಎಲ್ಲ ರಿಸರ್ವ್ಡ್ ಆಗಿದೆ ಅಂತ ಹೇಳಿದ್ರು. ಸರಿ ಓಕೆ ಅಂತ ರಾಜು ಅವರ ಫ್ರೆಂಡ್, ನನ್ನ ಹಸ್ಬೆಂಡ್ ಫ್ರೆಂಡೇನೆ ಇಲ್ಲಿ ನಮಗೆ ಇನ್ಫ್ಲೂಯೆನ್ಸ್ ಮಾಡಿದ್ರು, ಲೈಕ್ ಹೋಗಿ ಅಂತ. ಇನ್ಫ್ಲೂಯೆನ್ಸ್ ಮಾಡಿದ ತಕ್ಷಣ ಏನು ಅಮೌಂಟ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಎಲ್ಲ ಹೇಳೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜಾಸ್ತಿನೇ ಇತ್ತು. ಅರೌಂಡ್ ಒಂದು 9K above ಇತ್ತು. ಆ್ಯಂಡ್ ಅದಾದಮೇಲೆ ನಾವು ಫುಡ್ಸು ಸ್ವಲ್ಪ ಡ್ರಿಂಕ್ಸ್ ಅದನ್ನೆಲ್ಲ ಆರ್ಡರ್ ಮಾಡಿದ್ರಿಂದ ಅದು ಲೈಕ್ ಈಗ ನಾವು 9,000 ಪ್ಯಾಕೇಜ್ ತೊಗೊಂಡ್ರೆ ಸೊ ಅದಕ್ಕೆ ಮೇಲೆ ಎಷ್ಟಾಗುತ್ತೋ ಸೊ ಅದನ್ನೆಲ್ಲನೂ ನಾವು ಪೇ ಮಾಡಬೇಕಾಗತ್ತೆ ಎಕ್ಸ್ಟ್ರಾ. ಸೊ ವಿತಿನ್ ನಾವು ಪೇ ಮಾಡಿ ರೆಸ್ಟ್ ಆಫ್ the amount ಏನಾದರೂ ಉಳಿದಿದ್ರೆ ಅದನ್ನು ನಾವು ಕಲೆಕ್ಟ್ ಮಾಡ್ಬೋದು. ಈ ಥರ ಇತ್ತು ಆಯಿತಾ. ಸೊ ನಾವು ಹೋದ್ವಿ ಫುಲ್ ಫ್ಯಾಮಿಲಿ ಪ್ಯಾಕೇಜಲ್ಲಿ. ಅಲ್ಲಿಂದ ಹೋಗಿದ ತಕ್ಷಣ ನಮ್ಮದು ಗೊತ್ತಲ್ಲ ಎಂಟ್ರಿ, ಫೋಟೋಸು, ಆ ವೈಬು, ಇನ್ಸ್ಟಾಗೆ ಅದು ಇದು ಅಂತ ಎಲ್ಲ ಬರೀ ಶೂಟ್ ಮಾಡ್ಕೊಳ್ಳೋದೇ ಆಗಿತ್ತು. ಸೊ ಅದಾದಮೇಲೆ ರಾಜು ಹತ್ರ ಸ್ವಲ್ಪ ಬೈಸ್ಕೊಂಡು ಸರಿ ಬಾ ತಾಯಿ ಫಸ್ಟ್ ಒಳಗಡೆ ಹೋಗೋಣ ಅಂತ ಎಂಟ್ರಿಗೇನೆ ಒಂದು ಎಂಟ್ರಿಂಗ್ ಒಂದು ವೀಡಿಯೋ ಬೇಕಲ್ಲ, ಸೊ ಬರೀ ಇನ್ಸ್ಟಾಗೆ ವೀಡಿಯೋಗೆ ಇನ್ಸ್ಟಾಗೆ ವೀಡಿಯೋಗೆ ತಗೊಂಡಿದ್ದು. ಆ್ಯಂಡ್ ಈ ಒಂದು ಪ್ಲೇಸ್ಗೆ ನಾವು ಫಸ್ಟ್ ಟೈಮ್ ಬರ್ತಾ ಇರೋದು ಆಯಿತಾ.
ಅಂದರೆ ಲಾಸ್ಟ್ ಟೈಮು ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಒಂದು ಫ್ಯಾಮಿಲಿ ಜೊತೆ ಬಂದಿದ್ದೆ, ಬಟ್ ತುಂಬ ಟೈಮ್ ಇರೋದಕ್ಕಾಗಲಿಲ್ಲ. ಅವರು ಲೈಕ್ ಮೆನ್ಸ್ ಪಾರ್ಟಿ ಅಂತೆಲ್ಲ ಅವ್ರದ್ದೆಲ್ಲ ಇತ್ತು. ಸೊ ನಾವು ಸುಮ್ಮನೆ ಹೊರಗಡೆ ಸ್ವಲ್ಪ ಹೊತ್ತು ಚಿಲ್ ಮಾಡಿಕೊಂಡು ಡಿಮಾರ್ಟ್ಗೆ ಹೋಗಿ ಬಂದಿದ್ದು, ಈ ಥರ ಇತ್ತು ಅಷ್ಟೇ. ಬಟ್ ಎಂಟರ್ ಮಾಡಿ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಇದೇ ಫಸ್ಟ್ ಟೈಮ್ ನನಗೆ ಇಲ್ಲಿ ಈ ಒಂದು ರೆಸ್ಟೋ ಬಾರಲ್ಲಿ. ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ಫಸ್ಟ್ ಒಳಗಡೆ ಬಂದಿದ ತಕ್ಷಣ ಒಂದು ಪಾರ್ಟಿ ವೈಬ್ ಎಲ್ಲನೂ ತುಂಬ ಮೆಮೊರೇಬಲ್ ಆಗಿ ಬ್ಯೂಟಿಫುಲ್ ಆಗಿ ಕಳಿಬೋದು ಅನ್ನೋದು ಒಂದು ಫಿಕ್ಸ್ ಆಯಿತು ಆಯಿತಾ ಒಳಗಡೆ ಹೋಗಿದ ತಕ್ಷಣ. ಆ್ಯಂಡ್ ಫುಡ್ ವೈಸ್ ಬಂತು ಅಂತ ಹೇಳಿದ್ರೆ ತುಂಬ ವರ್ಸ್ಟ್ ಆಗಿತ್ತು ನಿಜವಾಗ್ಲೂ. ನಾವು ಅದು ಇದು ಅದು ಇದು ಅಂತೆಲ್ಲ ಆರ್ಡರ್ ಮಾಡ್ಕೊಂಡ್ವಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ಈ ಜಾಗಕ್ಕೆ ಹೋದ್ಮೇಲೆ ಡ್ರಿಂಕ್ಸ್ ಮಾಡಿದಾರಪ್ಪ ಇವರು ಅದು ಇದು ಅಂತೆಲ್ಲ ಏನೇನೋ ಅಂದ್ಕೊಳ್ಬೋದು ವಿಡಿಯೋ ನೋಡ್ತಾ ಇರೋರು. ಬಟ್ ಅದೆಲ್ಲ ಕಾಮನ್ ಆಯಿತಾ. ಆ್ಯಂಡ್ ಎಷ್ಟೊಂದು ಕ್ಲಿಪ್ಪಿಂಗ್ಸ್ ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಆ್ಯಡ್ ಮಾಡ್ತಿಲ್ಲ. ನಂಗೆ ಗೊತ್ತಿಲ್ಲ ಅದೇನಾದರೂ ಸೆನ್ಸಿಟಿವ್ ಕಂಟೆಂಟ್ ಆಗುತ್ತಾ ಅಥವಾ ಯಾವ ಥರ ಏನು ಅಂತೆಲ್ಲ ಅಂತ. ಸೊ ಹಾಗಾಗಿ ಏನೇನೆಲ್ಲ ಶೇರ್ ಮಾಡ್ಬೋದು ಅದನ್ನ ಎಲ್ಲನೂ ಶೇರ್ ಮಾಡಿದ್ದೀನಿ. ಸೊ ಸ್ವಲ್ಪ ತಿಂದು ಆ ಆ್ಯಂಬಿಯನ್ಸ್ನೆಲ್ಲ ಎಂಜಾಯ್ ಮಾಡಿಕೊಂಡು, ಆ ಒಂದು ಪಾರ್ಟಿ ಲೈಟ್ ಜೊತೆಗೆ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು, ಆ್ಯಂಡ್ ಕೆಲವೊಬ್ಬರು ಬ್ಯೂಟಿಫುಲ್ ಆದಂಥ ಆ್ಯಂಡ್ ಜೆನ್ಯೂನ್ ಫ್ರೆಂಡ್ಸ್ ಎಲ್ಲ ಕೂಡ ಆದರು ಗೊತ್ತಾ. ನನಗೆ ಈ ಜಾಗ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು. Because ಒಬ್ಬೊಬ್ಬರಿಗೆ ಹೆಸಿಟೇಷನ್ ಇರುತ್ತೆ, ಕಂಫರ್ಟಬಲ್ ಇರಲ್ಲ, ಅಯ್ಯೋ ಹೇಗಪ್ಪ ಏನು ಅಂತ ಆಬ್ವಿಯಸ್ಲಿ ಇದ್ದೇ ಇರುತ್ತೆ ಈ ಥರ ಜಾಗಕ್ಕೆ ಬಂದಾಗ. ಬಟ್ ನನಗೆ ನಿಜವಾಗ್ಲೂ ಹಂಗೆ ಅನ್ನಿಸ್ಲಿಲ್ಲ, ತುಂಬ ಕಂಫರ್ಟಬಲ್ ಆಗಿತ್ತು. ಅದಕ್ಕೆ main thanks to my husband ಅಂತ ಹೇಳ್ಬೋದು. ಇಷ್ಟು ಸಪೋರ್ಟಿವ್ ಆಗಿರೋ ಹಸ್ಬೆಂಡ್ ಇರೋದಕ್ಕೆ ಈಗೆಲ್ಲ ಇರೋದಕ್ಕಾಗೋದು. ನಿಜವಾಗ್ಲೂ ಇದನ್ನು ನಾನು ಹೆಮ್ಮೆ ಅಂತಲೇ ಹೇಳ್ಕೊಳ್ತೀನಿ. ಎಷ್ಟೋ ಜನಕ್ಕೆ ಇದೇ ಥರ ಇರೋದಿಲ್ಲ, 31st night ಆಗಿರ್ಬೋದು, ನ್ಯೂ ಇಯರ್ ಆಗಿರ್ಬೋದು, ಇಷ್ಟೇ ಥರ ಖುಷಿಯಾಗಿರೋದಕ್ಕಾಗೋದಿಲ್ಲ. ಬಟ್ ಆದರೆ ದೇವರು ಏನು ಕೊಟ್ಟಿದ್ದಾನೋ ಅದ್ರಲ್ಲಿ ನಾವು ಖುಷಿಯಾಗಿ ಇದೀವಾ ಅನ್ನೋದು ಅಷ್ಟೇ ನಿಜವಾಗ್ಲೂ ಮುಖ್ಯವಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಆ್ಯಂಡ್ ನಮಗೆ ದೇವರು ಆ ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟಿದ್ದಾನೆ ಅನ್ನೋ ಖುಷಿ ಖಂಡಿತವಾಗ್ಲೂ ನನಗಿದೆ. ಸೊ ಹಾಗಾಗಿ ನಾವು ಈ ಥರ ವೈಬನ್ನು ಎಂಜಾಯ್ ಮಾಡ್ತಾ ಇದ್ದೀವಿ ಅಷ್ಟೇ. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಯಾವುದೇ ರೀತಿ ಸ್ಕೋಪು ಬಿಲ್ಡಪ್ಪು ಆ ಥರ ಎಲ್ಲ ಏನೂ ಇಲ್ಲ. ನಮ್ಮ ಒಂದು ಫ್ಯಾಮಿಲಿ ಎಂಜಾಯ್ ಮೂಮೆಂಟನ್ನು ನಾವು ಯಾವ ರೀತಿ ಎಲ್ಲ ಚೆರಿಷ್ ಮಾಡಿದ್ದೀವಿ ಅನ್ನೋದನ್ನಷ್ಟೇ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಪ್ ಟು 10:30 11ವರೆಗೂ ಬರೀ ಡ್ಯಾನ್ಸು ತಿನ್ನೋದು, ಡ್ಯಾನ್ಸ್ ಮಾಡೋದು ತಿನ್ನೋದು ಇದೇ ಆಗೋಗ್ಬಿಟ್ಟಿತ್ತು. ಫುಲ್ ಆ್ಯಂಬಿಯನ್ಸ್ ರೌಂಡ್ ಹಾಕಿದ್ವಿ. ಆ್ಯಂಡ್ ಕೆಲವೊಬ್ರು ನನ್ನ ಫ್ರೆಂಡ್ಸ್ ಅಂತ ಹೇಳಿದ್ನಲ್ಲ, ನಂಗೆ ಗೊತ್ತಿಲ್ಲ ಅವ್ರ ನೇಮ್ಸ್ ಎಲ್ಲ ಮೆನ್ಷನ್ ಮಾಡಬೇಕಾ ಏನು ಅಂತ, but they are very good friends ಆಯಿತಾ. ಸೊ ನಾವೆಲ್ಲ ಹೋಗಿ photos, group photos and Instagram reels ಮೇಯ್ನಾಗಿ ತುಂಬ ಒಳ್ಳೊಳ್ಳೆ ಸಾಂಗ್ಸ್ ಬರ್ತಾಯಿತ್ತು ಗೊತ್ತಾ ಡಿಜೆದು. ನಾನು ರಾಜು ಅಷ್ಟು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಏನಂತ ಹೇಳಿದ್ರೆ ರಿಯಲ್ ರಾ ಕ್ಲಿಪ್ಪಿಂಗ್ಸ್ ಹಾಕಿದ್ರೆ 100% ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ನಾನು ಬರೀ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ನನಗೂ ಇಷ್ಟ ಇಲ್ಲ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ, because ಅದು ರಾ ಕ್ಲಿಪ್ಪಿಂಗ್ಸ್ ಹಾಕಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಗೊತ್ತಾ. ಸಿ ಈಗ ನನ್ನ ಹಿಂದೆಗಡೆ ಇದ್ದಾರಲ್ವ, ಸೊ ಈ ಟೇಬಲಲ್ಲಿರುವಂತಹ 3 ಫ್ರೆಂಡ್ಸೇ ನನಗೆ ಫ್ರೆಂಡ್ಸ್ ಆಗಿದ್ದು. Actually they are so good, because ಜನಗಳು ಹಾಕೋ ಬಟ್ಟೆಯಿಂದ ಜಡ್ಜ್ ಮಾಡಿಬಿಡ್ತಾರೆ, ಓಕೆ ಇವ್ರ ಕ್ಯಾರೆಕ್ಟರ್ ಹಿಂಗೆ, ಓ ಇವ್ರಿಂಥ ಜಾಗಕ್ಕೆ ಹೋಗಿದ್ದಾರೆ ಈ ಥರ. ನೋ, ಆ ಥರ ಎಲ್ಲ ನಿಜವಾಗ್ಲೂ ತಪ್ಪದು. ಸಿ, ಬೇರೆ ಏನೋ ಬರುತ್ತೆ ಬ್ಯಾಡಾಗಿ, ಬಟ್ ಅದನ್ನು ಹೇಳೋದು ಬೇಡ. ನಮಗೆ ಗೊತ್ತಾಗುತ್ತೆ ಮಾತಾಡಿದ ತಕ್ಷಣ ಆಗಿರ್ಬೋದು, ಅಥವಾ ಇವ್ರು ನಮ್ಮ ವೈಬ್ಗೆ ಸೂಟ್ ಆಗ್ತಾರಾ ಏನೋ ಅಂತ. ಆ ಥರ ನಾನು ಥಿಂಕ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ನನ್ನ ಥಿಂಕಿಂಗ್ ಲೆವೆಲ್ ಆ ಥರ ಇರುತ್ತೆ, ಬೇರೆ ಇನ್ಯಾವ ಥರನೂ ನೆಗೆಟಿವ್ ಆಗಿ ಅಂದ್ಕೊಳ್ಳೋದಿಲ್ಲ. ಸೊ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ವಿ, ಎಷ್ಟು ತುಂಬ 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 ಡ್ಯಾನ್ಸ್ ಸಾಂಗ್ಸ್ಗೆ ನಾವು ಡ್ಯಾನ್ಸ್ ಮಾಡಿದ್ವಿ. ವರ್ಷ ಪೂರ್ತಿ ಎಷ್ಟೊಂದು ಅಪ್ಸ್ ಆ್ಯಂಡ್ ಡೌನ್ಸು, ಕಷ್ಟಗಳು, ನೋವು, ಅಳು, ದುಃಖ, ಫೈಟಿಂಗ್ಸು, ಬೇಜಾರು ಎಲ್ಲ ಇರುತ್ತೆ. ಬಟ್ ನೆಕ್ಸ್ಟ್ ಇಯರ್ ಅಂದರೆ ಒಂದು ವರ್ಷ ಆ ನಂಬರಷ್ಟೇ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಏನು ಮಾಡೋಕ್ಕಾಗಲ್ಲ ಅದನ್ನ ಈ ವರ್ಷ ಮಾಡಲೇಬೇಕಪ್ಪ ಅನ್ನೋ ಒಂದು ಮ್ಯಾನಿಫೆಸ್ಟೇಷನ್ನು, ಆ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಜೊತೆಗೆ ಎಂಟರ್ ಆಗೋದಿದೆಯಲ್ಲ, ಅದು ಬೇಕಾಗಿರೋದು ಒಂದು ಮನುಷ್ಯನಿಗೆ. ಸೊ ಅದೇ ಥರ ನಾನು ಜಾಯ್ಫುಲ್ಲಾಗಿ ರಾಜು ಹತ್ರ ಹೇಳಿದ್ದಷ್ಟೇ, ಈ ವರ್ಷ ನಾವು ತುಂಬ ಖುಷಿಯಾಗಿರಬೇಕು, ನಾವು ಈ ಥರನೇ ಇರಬೇಕು, ಈ ಥರನೇ ಸ್ಟಾರ್ಟ್ ಇರಬೇಕು ಅಂತ. ನಾನು ಒಂದು 29th ಅಥವಾ 30th ಹೇಳಿರ್ತೀನಿ. ಸೊ ಅವರು ಓಕೆ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ನನಗೆ ಸರ್ಪ್ರೈಸ್ ಅಂತಲೇ ಅನಿಸ್ಬೋದು ನನಗೆ ಅವ್ರು ಮಾಡಿದ್ದು ಇದೆಲ್ಲನೂ ಇಲ್ಲಿ ಕರ್ಕೊಂಡು ಹೋಗಿದ್ದು. ಆ್ಯಂಡ್ ಇನ್ನೇನು ಟೈಮ್ ಕೂಡ ಆಯಿತು, 11, sorry, 12 o'clock. So 11:59 count down, 10, 9, 8, 7, 6, 5, 4, 3, new year ಅಂತ. ಅಷ್ಟು ಜನಗಳ ಮಧ್ಯೆ ಈ ಒಂದು ಬ್ಯೂಟಿಫುಲ್ ಆದಂತಹ 2026 ಇಯರನ್ನು welcome ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ನಿಮ್ಮೆಲ್ಲರ ಜೀವನದಲ್ಲೂ ಅಷ್ಟೇ, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದಾರೆ, ನಿಮ್ಮ ಆಸೆ ಕನಸುಗಳು ಎಲ್ಲನೂ ನೆರವೇರಲಿ ಅಂತ ಆ ಭಗವಂತನ ಹತ್ರ ನಾನು ಕೂಡ ಪ್ರೇ ಮಾಡ್ತೀನಿ. ಆ್ಯಂಡ್ ನೀವು ಕೂಡ ಪ್ರೇ ಮಾಡಿ. And don't put evil eye ಆಯಿತಾ. ಸೊ ಆ ಕೆಟ್ಟ ಕಣ್ಣು ಬೇಡ. ನೋಡೋ ನೋಟ, ಮನಸ್ಸಿನ ಭಾವನೆ ಎಲ್ಲ ಒಂದು ಒಳ್ಳೆ ದೃಷ್ಟಿಯಿಂದ ಇದ್ದರೆ ಖಂಡಿತವಾಗ್ಲೂ ಎಲ್ಲ ಒಳ್ಳೇದಾಗುತ್ತೆ. ಸೊ ಹ್ಯಾಪಿ ಟೈಮನ್ನು ಸ್ಪೆಂಡ್ ಮಾಡಿ. ಆ್ಯಂಡ್ ನಾವು ಅಲ್ಲಿ ಬಿಟ್ಟಿದ್ದು ಅರೌಂಡ್ 12:40 ಆಗಿತ್ತು. ಸಿಕ್ಕಾಪಟ್ಟೆ ಟಯರ್ಡು, ಕಾಲು ನೋವು. ರಾಜು ಅದೇ ಹೇಳ್ತಾಯಿದ್ರು, ಬಾ ಬಾ ನಿನಗಿದೆ ಕಾಲು ನೋವು, ಕುಣಿದಿರೋದೆಲ್ಲ ನೀನು ಅಂತ. But I am very happy actually.
Happy new year guys ಎಲ್ರಿಗೂ. ಸೊ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಈ ವರ್ಷದ 2026 ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. Lots of lots of lots of lots of lots of love.
So welcome back to the same vlog. 2026ರ ಮೊದಲನೇ ದಿನ. ಸೊ ಮತ್ತೊಂದ್ಸಲ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆ್ಯಂಡ್ ನಾನೀಗ ಜಸ್ಟ್ ನಾವು ಪೂಜೆ ಮಾಡಿದೆ ದೇವ್ರಿಗೆ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತಿನ ದಿನ ಯಾವ ರೀತಿ ಖುಷಿಯಾಗಿ ಸಂತೋಷವಾಗಿರ್ತೀವೋ ವರ್ಷ ಪೂರ್ತಿ ಅದೇ ರೀತಿ ಜಾಲಿಯಾಗಿ ಖುಷಿ ಖುಷಿಯಾಗಿ ಸಂತೋಷವಾಗಿರಬೇಕು ಅನ್ನೋದಷ್ಟೇ ಮ್ಯಾನಿಫೆಸ್ಟೇಷನು.
2026ರ ಫಸ್ಟ್ ಡೇ ಫ್ರೆಶ್ ಸ್ಟಾರ್ಟು, ಒಂದು ಪಾಸಿಟಿವ್ ವೈಬ್, ಮನೇಲಿ ಬ್ಲೆಸ್ಡ್ ಫೀಲಿಂಗ್ಸ್ ಅಂತಲೇ ಅನ್ನಿಸ್ತೈತೆ. ಬೆಳಗ್ಗೆನೇ ಎದ್ದು ಪೂಜೆ ಕೂಡ ಮಾಡಿರೋದು. And healthy breakfast, healthy drink, ಎಳ್ನೀರನ್ನು ಕುಡಿದು ನಾವೆಲ್ಲರೂ ರೆಡಿಯಾಗಿ 10:30 ಅರೌಂಡ್ಗೆಲ್ಲ ಮನೆ ಬಿಟ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಮೊದಲನೇ ದಿನ ಮೊದಲನೇ ಸ್ಟಾರ್ಟ್ ದೇವ್ರ ಆಶೀರ್ವಾದ ಜೊತೆಗೆ ಸ್ಟಾರ್ಟ್ ಮಾಡೋದ್ರಿಂದ ಎಲ್ಲ ಒಳ್ಳೇದಾಗುತ್ತೆ ಅನ್ನೋದು ಒಂದು ಮೈಂಡ್ಸೆಟ್ ಅಂತಲ್ಲ, ಅದು ಒಂದು ನಂಬಿಕೆ ಆಯಿತಾ. ಸೊ ಒಂದು ದಿನಕ್ಕೆ ಮುಂಚೆನೇ ವೈಕುಂಠ ಏಕಾದಶಿ ಇದ್ದಿದ್ದರಿಂದ ಚಿಕ್ಕ ತಿರುಪತಿಲಿ ದೇವ ದರ್ಶನ ಮಾಡಿದ್ವಿ. ಈಗ ಮಾರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈ ಒಂದು ದೇವಸ್ಥಾನ ಇರೋದು ಬಾಗ್ಲೂರಲ್ಲಿ. ನನಗೆ ಎಷ್ಟೋ ಆಸೆಗಳೆಲ್ಲನೂ ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿರೋದ್ರಿಂದ ಅದೆಲ್ಲವೂ ಸಕ್ಸಸ್ ಆಗಿದೆ ಆಯಿತಾ. ಸೊ ಆ್ಯಂಡ್ ರಾಜುಗೂ ಕೂಡ ಒಂದು ಅರ್ಜೆಂಟ್ ಮೀಟಿಂಗ್ ಇದ್ದಿದ್ದರಿಂದ ಸ್ವಲ್ಪ ಹತ್ತಿರದಲ್ಲೇ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಬೋಣ ಅಂತ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಾವು ಥರ್ಸ್ಡೇ ಆಗಿದ್ದರಿಂದ ಬಾಬಾ ಟೆಂಪಲ್ಗೆ ಹೋಗಬೇಕಾಗಿತ್ತು. ಬಟ್ ಅದೇ ಹೇಳಿದ್ನಲ್ವ, ಕ್ರೌಡ್ ಅಫ್ಕೋರ್ಸ್ ಇದ್ದೇ ಇರುತ್ತೆ ಥರ್ಸ್ಡೇ ಅಂತ. ಸೊ ಈ ಒಂದು ದೇವಸ್ಥಾನಕ್ಕೆ ಬಂದ್ವಿ, ದರ್ಶನ ಮಾಡಿ ಆ್ಯಂಡ್ ಲಡ್ಡುಗೆ ಮೇಯ್ನಾಗಿ ಸ್ಕೂಲ್ ರಜಾ ಹಾಕ್ಸಿದ್ವಿ. Because first day ಅಲ್ವಾ, ಅವನಿಗೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಹೇಳಿ ರಜಾ ಹಾಕ್ಸಿದ್ವಿ. Because ಅವ್ನಿಗೆ ರಜಾ ಇರಲಿಲ್ಲ. ಅದಾದಮೇಲೆ ಮನೆಗೆ ಬಂದು ಊಟ ಮಾಡಿ ಒಳ್ಳೆ ನ್ಯಾಪನ್ನು ತೊಗೊಂಡು ಒಳ್ಳೆ ಮೂವಿನ ನೋಡಿದೆ, ಗರ್ಲ್ ಫ್ರೆಂಡ್. ನಿಜವಾಗ್ಲೂ ಡೇ ಅಂತೂ ಎಷ್ಟು ಕಾಮ್ ಆ್ಯಂಡ್ ರಿಲ್ಯಾಕ್ಸಿಂಗ್ ಆಗಿ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ. ಆ್ಯಂಡ್ ನಾನು ಒಂದು ಹೇಳ್ತೀನಿ, ಯಾವುದೂ ತಾನಾಗಿ ತಾನೇ ಆಗೋದಿಲ್ಲ, ಎಲ್ಲನೂ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ ಆಯಿತಾ. ನೋವಂದರೆ ನೋವೇ ಆಗುತ್ತೆ, ದುಃಖ ಅಂದರೆ ದುಃಖನೇ ಆಗುತ್ತೆ. ಹಂಗೆ ಯಾಕೆ ಪಟ್ಕೋಬೇಕು? ಸಂತೋಷ ಅಂದರೆ ಖಂಡಿತವಾಗ್ಲೂ ಸಂತೋಷವಾಗಿ ಆ ದಿನ ಕಳಿಬೋದು. ಟ್ರೈ ಮಾಡಿ.
Wow, what a time! Seriously, I am very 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 happy because ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ನನಗೇನು ಅನಿಸ್ತು ಅಂತ ಶೇರ್ ಮಾಡ್ಕೊಳ್ಳೋದಕ್ಕೆ ನಿಮಗೆ. ಈ ಒಂದು 2026ರ ಮೊದಲನೇ ದಿನ ಈ ಒಂದು ಬ್ಯೂಟಿಫುಲ್ ಆದಂತಹ ಮೂವಿ ತುಂಬ ದಿನ ಆಗಿತ್ತು ರಿಲೀಸ್ ಆಗಿ, ನೆಟ್ಫ್ಲಿಕ್ಸಲ್ಲೂ ಕೂಡ ಇದೆ. ಬಟ್ ನಂಗೆ ಹಾಗೆ ಸರ್ಚ್ ಮಾಡಬೇಕಾದ್ರೆ ಯೂಟ್ಯೂಬಲ್ಲಿ ನೋಡಿದೆ, ಗರ್ಲ್ ಫ್ರೆಂಡ್ ಮೂವಿ ಅಂತೂ ರಶ್ಮಿಕಾ ಮಂದಣ್ಣ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ಅದು ಆ್ಯಕ್ಟಿಂಗ್ ಅಂತ ಅನಿಸೋದೇ ಇಲ್ಲ. ರಿಯಾಲಿಟಿ ಆಗಿ ಈಗ ವರ್ಲ್ಡಲ್ಲಿ ಏನು ನಡೀತಾ ಇದೆ, ಎಷ್ಟೋ ಜನ ಹುಡುಗಿರು ಈ ಥರ ಫೇಸ್ ಮಾಡ್ತಾ ಇದ್ದಾರೆ, ಇನ್ನೂ ಅವ್ರಿಗೆ ಆಗ್ತಿರುವಂಥ ಆ ಫಿಯರಿಂದ ಹೊರಗಡೆ ಬರೋದಕ್ಕೆ ಆಗ್ತಿರೋದಿಲ್ಲ. ಸೊ ಅಂಥವರೆಲ್ಲ ಸಿಕ್ಕಾಪಟ್ಟೆ ತುಂಬ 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 ಮೋಟಿವೇಶನ್ ಆಗಿ ಒಂದು ಮೂವಿನ ತೊಗೊಬೋದು. I really really personally very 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 happy ಆ ಮೂವಿ ನೋಡಿದ್ದು. ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಆ ಕಡೆ ಈ ಕಡೆ ಮೈಂಡ್ ಹೋಗಲಿಲ್ಲ, ಎಂಟೈರ್ ಮೂವಿನ ಫುಲ್ಲು ನೋಡಿದೆ. ಸೊ ಯಾರೆಲ್ಲ ನೋಡಿದರೆ ಓಕೆ, ಇನ್ನೂ ಯಾರಾದರೂ ನೋಡಿಲ್ಲ ಅಂತಂದರೆ ಡೆಫಿನೆಟ್ಲಿ ನೋಡಿ.
ಅಂತ ಕಚಡ ಹುಡುಗರು ಇವಾಗಲೂ ಇದ್ದಾರೆ. ಸೊ ಎಷ್ಟೋ ಜನ PGಗಳಲ್ಲಿ ಈ ಥರ ಬಂದು ಓದ್ಕೊಂಡು ತಂದೆ ತಾಯಿನ ಬಿಟ್ಟು ಎಜುಕೇಷನ್ಗೋಸ್ಕರ ಬಂದಿರ್ತಾರೆ. ಸೊ ಅಂಥವ್ರನ್ನ ಅಟ್ರ್ಯಾಕ್ಷನ್ ಅನ್ನೋ ಒಂದು ವರ್ಡಿಂದ ಏನು ಹೇಳ್ತಾರೆ, ಅವ್ರ ಲೈಫ್ನೇ ಸ್ಪಾಯ್ಲ್ ಮಾಡೋ ಥರ ಅವ್ರನ್ನ ನಾಲ್ಕು ಗೋಡೆ ಮಧ್ಯ ಬಳಸ್ಕೊಂಡು ಅವ್ರಿಗೆ ಲೈಕ್ ಮೆಂಟಲಿ ಫಿಸಿಕಲಿ ಎಲ್ಲ ಥರ ಟಾರ್ಚರ್ ಮಾಡಿ ಅವ್ರ ಲೈಫ್ನೇ ಸ್ಪಾಯ್ಲ್ ಮಾಡೋದಕ್ಕೆ ಕೆಟ್ಟದಾಗಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರನ್ನೆಲ್ಲ ಮೆಟ್ಟಿ ನಿಲ್ಲಬೇಕು, ಅಂಥವ್ರ ಹತ್ರ ಎಲ್ಲ ನಾವು ಚೆನ್ನಾಗಿ, ಅಂಥವ್ರ ಹತ್ರ ಅಂತಲ್ಲ, ಅವ್ರ ಮುಂದೆ ನಾವು ಚೆನ್ನಾಗಿ ಬದುಕಬೇಕು, ಖುಷಿಯಾಗಿರಬೇಕು ಅನ್ನೋದನ್ನ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ ಈ ಒಂದು ಗರ್ಲ್ ಫ್ರೆಂಡ್ ಮೂವಿಲಿ.
ಜೀವನ ಬದಲಾಗೋದಕ್ಕೆ ನಂಬರ್ ಅಷ್ಟೇ ಅಲ್ಲ, ಒಂದು ಮೂವಿನ 2.5 ಗಂಟೆ ನೋಡಿಬಿಟ್ರೆ ಅಂತಲೇ ಅಲ್ಲ,
ಅದು ನಮ್ಮಲ್ಲಿ ನಾವು ಬೆಳವಣಿಗೆ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ. ಸೊ ಒಂದು ಮೂವಿ ನೋಡಿದ ತಕ್ಷಣ 1 ಅವರ್ ಗ್ಯಾಪಲ್ಲೇ ಮತ್ತೆ ರೆಡಿಯಾಗಿ ನಾವು ಬಂದಿದ್ದು ಅದ್ಭುತವಾದಂತಹ 45 ಮೂವಿಗೆ. ಹಾನೆಸ್ಟಾಗಿ ಹೇಳ್ತೀನಿ, ನಿಜವಾಗ್ಲೂ ಒಂದೇ ಸಲಿನೇ ನೋಡೋಕ್ಕಾಗೋದು, ಸ್ಟೋರಿ ತಲೆ ಕೆಟ್ಟೋಗ್ಬಿಡುತ್ತೆ. ನಾವಂತೂ ನಿಜವಾಗ್ಲೂ ಪಟ್ಟ ಏನದು ಏನು ಹೇಳ್ತಾರೆ, ವೆರಿ ಬಿಗ್ ಫ್ಯಾನ್ ಆಫ್ Shivanna ಆಯಿತಾ. ಸೊ ಹಾಗಾಗಿನೇ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಈ ಮೂವಿಗೆ ಬಂದ್ವಿ. ಬಟ್ ನಾನು ಯಾವತ್ತೂ ಕನ್ನಡ ಮೂವೀಸ್ ಬಗ್ಗೆ ಬ್ಯಾಡ್ ರಿವ್ಯೂ ಅಂತ ಅಲ್ಲ, ಅಷ್ಟಂಗೆ ರಿವ್ಯೂ ಕೊಡೋದಕ್ಕೆ ಬರಲ್ಲ ಅಂತಲ್ಲ, ಬಟ್ ಬೇಡ. ಬಟ್ ಚೆನ್ನಾಗಿದೆ ಮೂವಿ, ಒಂದ್ಸಲಿ ನೋಡ್ಬೋದು. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. It's my honest review, ನಮಗೆ ಅಷ್ಟಕ್ಕಷ್ಟೇ ಇಷ್ಟ ಆಗಿದ್ದು ಆಯಿತಾ. ಸೊ ಅಲ್ಲಿಂದ ನಾವು ಯಾವಾಗ್ಲೂ ಈ ಒಂದು ರೆಸ್ಟೋರೆಂಟಲ್ಲಿ ಊಟ ಮಾಡ್ತೀವಿ, ರಾಯಲ್ ಡೈನ್. ನಮಗೆ ತುಂಬ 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 ಫೇವ್ರೇಟ್ ಸ್ಪಾಟು. ಸೊ ಊಟದಲ್ಲಿ ನಾವು ಕಾಂಪ್ರಮೈಸ್ ಆಗಲ್ಲ, ನಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅದು 10 ಸಲ ಆಗಲಿ 100 ಸಲ ಆಗಲಿ ಅಲ್ಲೇ ಹೋಗಿ ತಿಂತೀವಿ. ಸೊ ಅಷ್ಟು ಇಷ್ಟ. ಸೊ ಅಲ್ಲಿ ಹೋಗಿ ಕೆಲವೊಂದು ಶವರ್ಮ ಆ್ಯಂಡ್ ಬಿರಿಯಾನಿ ಎಲ್ಲ ಸ್ವಲ್ಪ ಆರ್ಡರ್ ಮಾಡಿಕೊಂಡು, ಲೈಟ್ ಫುಡ್ಡಾಗಿ ಆರ್ಡರ್ ಮಾಡಿಕೊಂಡು ಮನೆಗೇ ಪಾರ್ಸಲ್ ತೊಗೊಬಂದ್ವಿ. ಒಟ್ಟಿಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ ಅಂತ. ಸೊ ರಾಜುಗೊಂದು ಕಾಲ್ ಇದ್ದಿದ್ದರಿಂದ ಪಾಪ ಅವ್ರು ಮಾತಾಡ್ತಿದ್ರು. But over all day productive ಆಗಿ, ಬ್ಲೆಸ್ಡ್ ಆಗಿ, ಖುಷಿ ಖುಷಿ ಆಗಿತ್ತು ಈ ಒಂದು 26ನ ಫಸ್ಟ್ ಡೇ ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಮೆಲ್ಲರ ಜೊತೆ ಕೂಡ ನಮ್ಮ ಒಂದು ಬ್ಯೂಟಿಫುಲ್ ಆದಂತಹ ಮೂಮೆಂಟನ್ನು ಶೇರ್ ಮಾಡಿದ್ದು ಅಷ್ಟೇ ಹ್ಯಾಪಿ ಇದೆ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. And once again happy new year, lots of love, bye.